ಅಂತೂ ಭಗೀರಥಿಯನ್ನೆತ್ತಲು ಗೌರಿ ಮತ್ತೆ ಬಾವಿಗಿಳಿದಿದ್ದಾಳೆ. ಹೌದು, ಅಧಿಕಾರಿಗಳ ಪ್ರತಿಷ್ಠೆಯ ಕಣದಲ್ಲಿ ಬಡವಾಗುತ್ತಾ ಇದ್ದ ಗೌರಿಯ ಧ್ಯೇಯವನ್ನ ಗಟ್ಟಿಯಾಗಿಸಿ ಅವರ ಕಾಯಕವನ್ನ ಕೈಗೂಡಿಸಲು ಜಿಲ್ಲೆಯ ಸಂಸದ ಅನಂತಕುಮಾರ್ ಹೆಗಡೆ ಕಣಕ್ಕಿಳಿಯಬೇಕಾಯಿತು. ಕಳೆದ ಕೆಲ ದಿನಗಳಿಂದ ಶಿರಸಿಯ ಗಣೇಶ್ ನಗರದ ಆರನೇ ವಾರ್ಡ್ನಲ್ಲಿರುವ ಅಂಗನವಾಡಿಯ ಮಕ್ಕಳ ದಾಹ ನೀಗಿಸಲು ಏಕವ್ಯಕ್ತಿ ಬಾವಿ ನಿರ್ಮಾಪಕಿ ಗೌರಿಯವರು ಬಾವಿಯನ್ನು ತೋಡುವ ಸಾಹಸ ನಡೆಸಿದರು. ಮಾಧ್ಯಮದಲ್ಲಿ ಬಿಂಬಿತವಾದ ಅವರ ಸಾಹಸಗಾಥೆಯನ್ನ ನೋಡಿದ ರೆವಿನ್ಯೂ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಪಂಚಾಯತ್ ರಾಜ್ ಠರಾವಿಲ್ಲ, ಅರಣ್ಯ ಇಲಾಖೆಯ ಪರವಾನಗಿ ಇಲ್ಲ, ಆರೋಗ್ಯಕ್ಕೆ ಸುರಕ್ಷತೆಗೆ ಪೂರಕ ಮುನ್ನೆಚ್ಚರಿಕೆ ಇಲ್ಲ ಇತ್ಯಾದಿ ಹಲವಾರು ಸಬೂಬುಗಳನ್ನು ನೀಡಿ ಬಾವಿಯ ಕೆಲಸವನ್ನ ಸ್ಥಗಿತಗೊಳಿಸಲು ಮುಂದಾಗಿದ್ರು. ಬಾವಿಯನ್ನು ಮುಚ್ಚದಂತೆ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಮೌಖಿಕ ಆದೇಶ ನೀಡಿದರೂ ಕೂಡ ಕ್ಯಾರೆನ್ನದ ಅಧಿಕಾರಿ ವರ್ಗ ನಿನ್ನೆ ಸಂಜೆ ಮುಚ್ಚಿಸಲು ಯಶಸ್ವಿ ಕೂಡ ಆಗಿತ್ತು. ಈ ಹಿನ್ನೆಲೆ ಆಕ್ರೋಶಗೊಂಡ ಸಾರ್ವಜನಿಕರು ಅಧಿಕಾರಿಗಳನ್ನ ಕಾರಣ ಕೇಳಿದರು. ಆದರೆ ಅವರಿಂದ ಯಾವ ಉತ್ತರವೂ ದೊರೆಯಲಿಲ್ಲ. ಬಳಿಕ ಸಂಸದ ಅನಂತಕುಮಾರ್ ಹೆಗಡೆ ಮಧ್ಯಪ್ರವೇಶಿಸಿ ಗೌರಿ ಮತ್ತೆ ಬಾವಿ ತೋಡಲು ಅನುವು ಮಾಡಿಕೊಟ್ಟಿದ್ದಾರೆ. ಸಂಸದರ ಮುಂದೆ ಅಧಿಕಾರಿಗಳು ಜಪ್ತಿ ಮಾಡಿದ್ದ ಹಗ್ಗ ಮತ್ತು ಬಾವಿ ತೋಡುವ ಸಲಕರಣೆಗಳನ್ನು ಗೌರಿಗೆ ಮರಳಿ ಒಪ್ಪಿಸುವಂತೆ ಹೇಳಿ ಒಪ್ಪಿಸಲಾಗಿದೆ. ನಂತರ ಸಂಸದ ಸಮಕ್ಷಮದಲ್ಲಿ ಹಲಗೆ ಮುಚ್ಚಿದ್ದ ಬಾವಿಯನ್ನ ತೆರವುಗೊಳಿಸಲಾಯಿತು.
ಮಕ್ಕಳಿಗೆ ನೀರಿಲ್ಲ ಅನ್ನುವಂಥ ಕಾರಣದಿಂದ ಮತ್ತು ಯಾರ್ದು ಸಹಾಯ ಸಹಕಾರ ತಗೊಳ್ದೇನೆ ಅಲ್ಲಿ ಬಾವಿಯನ್ನು ತೋಡ್ತಾ ಇದ್ರು. ಏನೋ ಕೆಲವೊಂದು ತಪ್ಪು ಅಭಿಪ್ರಾಯಗಳಿಂದ ಅದನ್ನು ನಿಲ್ಲಿಸಿದ್ರು. ಇವತ್ತು ಅದನ್ನು ಸರಿ ಮಾಡಿದ್ದೀವಿ. ಮಕ್ಕಳಿಗೆ ಒಳ್ಳೇದಾಗಲಿ.
ಗೌರಿಯ ಬಾವಿ ಪ್ರಕರಣಕ್ಕೆ ತಾತ್ಕಾಲಿಕ ತೆರೆ ಬಿದ್ದಂತಾಗಿದೆ.